ನೀ ಪುಣ್ಯ ಕಟ್ಕೊಂಡು ಹೋಗಂದ್ರೆ ನೀ ಪಾಪನ ಕಟ್ಕೊಂಡು ಹೋಗ್ತಿ ಅಂದ್ರೆ ನಾನೇನಾರ ಮಾಡಲಿ ಅಂದ ಪರಮಾತ್ಮ. ಪುಣ್ಯ ಮಾಡಿ ಪಾಪ ಬಾ ಅಂದ್ರೆ ಬರ್ತದ? ಬರಲ್ಲ. ಪಾಪ ಮಾಡಿ ಪುಣ್ಯ ಬಾ ಅಂದ್ರೆ ಬರ್ತದ? ಬರಲ್ಲ. ಹಾ, ಪಾಪ ಪುಣ್ಯ ಕರುಣೆ ಜನ್ಮ ಏತ ಪ್ರಾಣೇ ನರದೇವ ಇವನಿ ಹಾನಿ ಕೇಲ.
जन्माचे ते मूळ पाहिले शोधून, जन्माचे ते मूळ पाहिले शोधून, ते मूळ पाहिले शोधून, मातीचे मूळ पाहिले शोधून. दुःखाचे कारण जन्म घ्यावा, दुःखाचे कारण जन्म घ्यावा. पाप पुण्य करोने जन्म येतो प्राणी, पाप पुण्य करोने जन्म फेरो पाणी, पाप पुण्य करोने जन्म येतो प्राणी. नरदेह यावने हानी केला, नरदेह यावने हानी केला, नरदेह यावने हानी केला, हानी केला. पाप पुण्य करोने जन्म येतो प्राणी, पाप पुण्य करोने जन्म येतो प्राणी.
ಜನ್ಮ ಏತ ಪ್ರಾಣಿ ಜನ್ಮ ತಚೆ ಮೂಲ ಪಾಯಿಲೆ ಶೋಧನ್. ಈ ಜನ್ಮ ಬರ್ಬೇಕಾದ್ರ ಪಾಪ ಪುಣ್ಯ ಸಮನಾಗಿ ಅದಾಗಿ ಮನುಷ್ಯ ಜನ್ಮ ಬಂದದ. ಹಾ, ಈ ಮನುಷ್ಯ ಹುಟ್ಟಬೇಕಾದ್ರೆ ಪಾಪ ಹೆಚ್ಚಿಗೆ ಆದ್ರೂ ಹುಟ್ಟಿಲ್ಲ, ಪುಣ್ಯ ಹೆಚ್ಚಿಗೆ ಆದ್ರೂ ಹುಟ್ಟಿಲ್ಲ ಮಹಾರಾಜ್. ಪಾಪ ಹೆಚ್ಚಿಗೆ ಆದ್ರ ನರಕ ಸೋಸ್ತೀರಿ, ಪುಣ್ಯ ಹೆಚ್ಚಿಗೆ ಆದ್ರ ಸ್ವರ್ಗ ಸೇರ್ತೀರಿ. ಪಾಪ ಪುಣ್ಯ ಸಮನಾಗಿ ಆದ್ರ ಮೃತ್ಯು ಲೋಕದೊಳಗ ಜನ್ಮ ಎತ್ತಿದಿ ಅಂತಾರ. ಪಾಪ ಪುಣ್ಯ ಕರುಣೆ ಜನ್ಮ ಏತ ಪ್ರಾಣಿ.
ಪಾಪ ಮಾಡುದು ಬಹಳ ಸುಲಭ, ಪಾಪ ತೀರಿಸೋದು ಬಹಳ ಕಠಿಣ. ಪಾಪ ತೀರ್ಸೋದು ಬಹಳ ಕಠಿಣ. ಅದು ಹೆಂಗಂತ ಕೇಳಿದ್ರ, ರಾಮಾಯಣದೊಳಗ ದಶರಥ್ ಮಹಾರಾಜ್, ದಶರಥ್ ಮಹಾರಾಜಿಗೆ ಮೂರು ಸತಿ ಅಂದರು, ಕೌಶಲ್ಯ, ಕೈಕಿ, ಸುಮಿತ್ರ, ಮೂರು ಮಂದಿ. ಏನಾಗಿತ್ತಂತ ಕೇಳಿದ್ರ, ಶ್ರವಣ ಕುಮಾರ ತನ್ನ ತಂದೆ ತಾಯಿಗೆ ನೀರ್ ತುಂಬಾಕ್ ಹೋಗಿದ್ದ. ನೀರ್ ತುಂಬಾಕ್ ಹೋದಾಗ ಏನಾಗಿತ್ರಿ ಅಂತಂದ್ರ, ದಶರಥ್ ಮಹಾರಾಜ್ ಒಂದು ಬಾಣ ಬಿಟ್ಟ. ಅದು ಯಾವ
ಬಾಣ ಅಂದ್ರೆ ಶಬ್ದ ಯೋಧಿ ಬಾಣ. ಕಟ್ಟಾತ್ ನೋಡ್ರಿ, ಶಬ್ದವೇದಿ ಬಾಣ ಬಿಟ್ಟ. ಕರೆಂಟ್ ಹೋಗೈತಿ. ಇಲ್ಲ ಇಲ್ಲ, ಕರೆಂಟ್ ಇಲ್ಲ. ಏನೋ ಅದು ಇದಕ್ಕೆ ಕೊಯ್ಲು ಹೋಗ್ತವ್ರ ಅದು ಮ್ಯಾಗಿನ ಕಂಬದ ವೈರ್ ನೋಡು. ಹೋಲ್ ಬಿಡಿ, ನಾವು ಮೇ ಮುಟ್ಬೇಡ ಬಿಡುವಪ್ಪ, ಶಾಕ್ ಹೊಡುತ್ತ. ಅದು ಮ್ಯಾಲ ನಕ್ಷತ್ರ ಬಿಡ್ತಾನ ಅದು. ಏನಾರು ಹೋಗ್ರಿ, ಅವ್ರ ಮಾಹಿತಿ ಹತ್ರ ಮುಟ್ಬೇಕು, ಮುಟ್ಟಬಾರ್ದು. ನಾವು ಫೀಸ್ ಹೋಗೈತಲ್ಲ ಬಾ, ಈಗ ಹೋಗೋಲ್ ಬಿಡು, ಬಂದ್ ಮಾಡ್ಬಿಡು. ಹೇಳಿ ನೀವು, ಹೇಳಿ ನೀವು.
ಬಾರ ಕುಮಾರ, ಜಯ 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 ಗೋಪಾಲ್, ಜಯ ಜಯ ಗೋಪಾಲ್. ನೀರು ತುಂಬಲಾಕ ಯಾವಾಗ ಹೋದ ಶ್ರವಣ ಕುಮಾರ, ಶಬ್ದವೇದಿ ಬಾಣ ಬಿಟ್ಟ ದಶರಥ್ ಮಹಾರಾಜ್. ಅವನು ಬಿಡ್ಬೇಕಂತ ಬಿಡ್ಲಿಲ್ಲ, ಅದನ್ನ ಒಂದು ಪ್ರಾಣಿ ಅಂತ ಬಿಟ್ಟವ. ಅದು ಯಾರಿಗೆ ಹೋಗಿ ಕುಂತು? ಶ್ರವಣ ಕುಮಾರನಿಗೆ ಕುಂತು. ಶ್ರವಣ ಕುಮಾರನಿಗೆ ಯಾವಾಗ ಹೋಗ ಕುಂತು, ಶ್ರವಣ ಕುಮಾರ ಪ್ರಾಣ ಬಿಡ್ಲಕ್ ಪ್ರಾರಂಭ ಮಾಡಿದ್ದ. ಅವಾಗಿ ಹೋದ ನೋಡ್ರಿ, ಯಾರ? ದಶರಥ್ ಮಹಾರಾಜ್ ಹೋದ. ಯಾಕಪ್ಪ ಮತ್ ನಿನ್ನ ಪ್ರಾಣ ನಾನು ಶಬ್ದವೇದಿ ಬಾಣ ಬಿಟ್ಟೆ, ನಿನ್ನ ಕೊಲ್ಬೇಕಂತೂ ಕೊಲ್ಲಿಲ್ಲ, ನೀ ಯಾರದಿ ಅಂತ ಕೇಳಿದ. ನಾ ಶ್ರವಣ ಕುಮಾರನದೇನಂದ. ಶ್ರವಣ ಕುಮಾರನದೇನಂದ, ನನ್ನ ತಂದೆ ತಾಯಿಗೆ ಹೋದ ನೀರಾದ್ರೂ ಮುಟ್ಟಸಂತ ಕೇಳಿದಾರೆ.
ಅವಾಗ ಆಯ್ತಪ್ಪ ಅಂತೇಳಿ ನೀರು ಹೋದು ತನ್ನ ತಂದೆ ತಾಯಿಗೆ, ಆ ಶ್ರವಣ ಕುಮಾರನ ತಂದೆ ತಾಯಿಗೆ ನೀರು ಕೊಡಕ್ ಹೋದ ಯಾರು? ದಶರಥ್ ಮಹಾರಾಜ. ಅವರಿಬ್ರು ತಂದೆ ತಾಯಿ, ಶ್ರವಣ ಶ್ರವಣ ಕುಮಾರನ ತಂದೆ ತಾಯಿ ಇಬ್ರು ಕುರುಡ್ರವ್ರು. ಆ ಕುರುಡ್ರಿದ್ರು ಕೂಡ ನೀ ಯಾರದಿ ಅಂತ ಕೇಳಿದ್ರು ಅವ್ನು ನೀರು ಕೊಡಾಕ್ ಹೋದಾಗ. ನೀ ಯಾರದಿ, ನನ್ನ ಮಗ ನೀನ್ ಅಲ್ಲ ಅಂತ ಕೇಳಿದ್ರು. ಮತ್ ನಿಮ್ಗೆ ಕಣ್ಣ ಕಾಣೋದಿಲ್ಲ ಅಂತಾರ, ಮತ್ ನೀವ್ ಹೆಂಗ ಗೊತ್ತಾ ಹಿಡಿದ್ರಿ ಅಂತ ಕೇಳಿದ ದಶರಥ್ ಮಹಾರಾಜ್. ದಶರಥ್ ಮಹಾರಾಜನಿಗೊಂದು ಮಾತು ಹೇಳಿದ್ರು ಅವರು, ಏನಂತ? ಯಪ್ಪ, ಇವೆರಡು ಕಣ್ಣು ಕಾಣ್ಲಿಕ್ಕೆ ನಡಿತೈತಿ, ಇವೆರಡು ಕಣ್ಣು ಅದಾವಲ್ಲ ಇವು ಕಾಣ್ಲಿಕ್ಕೆ ನಡಿತೈತಿ, ಹೃದಯದ ಕಣ್ಣು ಕುರುಡ ಆಗಿರಬಾರ್ದು ಅಂದಾರೆ. ಏನಂದ್ರ ಅವರು? ಹೃದಯದ ಕಣ್ಣ ಕುರುಡಾಗಿರಬಾರ್ದು. ಹೃದಯದ ಕಣ್ಣು ಕುರುಡಾಗಿದ್ರೆ ನಿನ್ನ ಮನುಷ್ಯ ಜನ್ಮ ಎತ್ತಿದ್ರೂ ಉಪಯೋಗ ಇಲ್ಲ ಅಂತ ಹೇಳಿದ್ರು. ಮತ್ತು ನೀ ಯಾರದಿ ಅಂತ ಕೇಳ, ದಶರಥ್ ಮಹಾರಾಜ ಅದೇನಿ, ಮತ್ತು ನಾನು ಶಬ್ದ ಅದಿ ಬಾಣ ಬಿಟ್ಟ ನಿನ್ನ ಮಗ ಹತ್ಯೆ ಆದ ಅಂತಂದಾಗ ಅವರೊಂದು ಶ್ರಾಪ್ ಕೊಟ್ರು. ಏನಂತ? ನನ್ನ ಮಕ್ಕಳು ನಾವು ಹೆಂಗ ಅಗಲೇವಿ, ಒಂದು ದಿನ ನೀವು ಹಂಗ ಅಗಲುವಂಗ ಆಗಲ್ರಿ ಅಂತಂದ ಅಂದ್ರು ಅವ್ರು. ಆದ್ರ ದಶರಥ್ ಮಹಾರಾಜನಿಗೆ ಮಕ್ಕಳ ಅಂಶಾನ ಇದ್ದಿದ್ದಿಲ್ಲ. ದಶರಥ್ ಮಹಾರಾಜ್ಗೆ ಮಕ್ಕಳ ಅಂಶಾನ ಇರ್ಲಿಲ್ಲ. ಆದ್ರ ಮುಂದೆ ಬಂದು ದಶರಥ್ ಮಹಾರಾಜ್ ಯಾರಿಗೆ ಹೇಳಿದ? ವಶಿಷ್ಠ ಮಹರ್ಷಿಗೆ ಹೇಳಿದ. ವಶಿಷ್ಠ ಮಹರ್ಷಿ ವಶಿಷ್ಠ ಮಹರ್ಷಿ ಅಂದ, ನೋಡು, ಪಾಪ ಮಾಡಕ್ ಹೋಗಿ ಒಮ್ಮೆ ಪುಣ್ಯನೂ ಆಕತಿ, ಪುಣ್ಯ ಮಾಡಕ್ ಹೋಗಿ ಒಮ್ಮೆ ಪಾಪನೂ ಆಗ್ತತಿ. ಅದ್ ಹೆಂಗ ಪುಣ್ಯ ಆತು ಅಂತ ಕೇಳಿದ್ರು. ನೋಡ, ನಿನ್ನಗ ಮಕ್ಕಳ ಸಂತಾನ ಇರ್ಲಿಲ್ಲ, ಬ್ರಾಹ್ಮಣರು ನಿನ್ನ ಮಕ್ಕಳು ನೀವು ಒಂದು ದಿನ ನಾವ್ ಹೆಂಗ ದೂರ ಮಾಡಿದಿ ಹಂಗ ದೂರ ಆಗಲಿ ಅಂತಂದಾರ ಅಂದ್ಮ್ಯಾಲ ನಿನ್ನ ನಿನಗ ಮಕ್ಕಳ ಅಕ್ಕ ಒಂದ ವಶಿಷ್ಠ ಮಹರ್ಷಿಗಳು. ಹ ಆಯ್ತು, ಯಾವ ಯಾಗ ಮಾಡೋದು ಅಂದ್ರೆ ಕಾಮಿಷ್ಟಿ ಯಾಗ ಮಾಡಿದ್ರು. ಕಾಮಿಷ್ಟಿ ಯಾಗ ಮಾಡಿದಾಗ ಅಗ್ನಿದೇವ್ ಪ್ರಸಾದವನ್ನು ಹಂಚಿಕೊಟ್ಟ. ಮುಂದೆ ಒಂದು ದಿನ ಏನಾತಂದ್ರ ರಾಮ ಅಡಿಗೆ ಹೋದ. ರಾಮ ಅರಣ್ಯಕ್ಕೆ ಅಡಿಗೆ ಹೋದಲ್ಲ, ಅಡವಿಗೆ ಹೋಗಬೇಕಾದ್ರ ರಾಮ ಅಡವಿಗೆ ಹೋಗ್ಬೇಕಾದ್ರೆ ಯಾರ ವಿಷದ ಬೀಜ ಬಿತ್ತಿದ್ರು? ಮಂತ್ರಿ ಕೈಗೆ ಕೈಕಿಗೆ ವಿಷದ ಬೀಜ ಬಿತ್ತಿಲ್ಲ. ಅದು ಎಂತ ಬೀಜ ಬಿತ್ತಿಲ್ಲ ಅಂದ್ರ ರಾಮ ಅಡವಿಗೆ ಹೋಗುವಂತ ಬೀಜ ಬಿತ್ತಿಳು. ಅಂತವ್ರು ಈ ಭೂಮಿ ಮೇಲೆ ಬಹಳ ಮಂದಿ ಹುಟ್ಟಾರ, ನೀವು ಎಚ್ಚರಾಗ್ರಿ ಅಂತಾರ. ಈ ವಿಷದ ಬೀಜ ಹುಟ್ಟವ್ರು ಬಹಳ ಮಂದಿ ಹೆಚ್ಚಾಗ್ಯಾರ, ಇವರಿಂದ ನೀವು ಎಚ್ಚರ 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 ಅಂತಾರ. ಮತ್ತು ಎಚ್ಚರ ಅಂತೀರಿ, ನಾವೇನ್ ಮಕ್ಕೊಂಡೇವಿ ಅಂತೀರಿ ನೀವು ಕುಂತವ್ರ?
ಎತ್ತರದಿರಿ. ಆದ್ರೆ ಏನಂತ ದೇವ್ರು ಗೊತ್ತಾ? ನೀವು ನನ್ನ ಕಡೆ ಎತ್ತರಿಲಿಲ್ಲ ಅಂದ್ರ ನೀವು ಸದಾ ಎತ್ತರ ಇರ್ತೀರಿ. ನನ್ನ ಕಡೆ ನಾಮದ ಕಡೆ ಎತ್ತರ ಇರ್ಲಿಲ್ಲ ಅಂದ್ರೆ ನೀವು ಮಕ್ಕೊಂಡಂಗದ ನೋಡಂತಾನ ಪರಮಾತ್ಮ. ನಿಮ್ಮ ಸಂಸಾರ ಕಡೆ ಎತ್ತರಿದ್ರೆ ಅದು ಉಪಯೋಗ ಇಲ್ಲ, ಅದು ನನ್ನ ಕಡೆ ಎತ್ತರಿರ್ಬೇಕು ಅಂತಾನ. ಯಾವಾಗ ಅಡಿಗೆ ಹೋದ್ರು ರಾಮ ಲಕ್ಷ್ಮಣ ಸೀತಾ ಹೋದ ಗುಟ್ಲೇಕ ಯಾರು ದಶರಥ ಮಹಾರಾಜ ಪ್ರಾಣ ಬಿಡುವಂತ ವ್ಯಾಗ ಬಂತು. ಪ್ರಾಣ ಬಿಡುವಾಗ ದಶರಥ ಮಹಾರಾಜ ಎದಕ್ಕೂ ಅಂಜಿದವನಲ್ಲ, ಹೆದರಿದವನಲ್ಲ, ಅಳಾಕತ್ತ ನೋಡ್ರಿ ದಶರಥ ಮಹಾರಾಜ್. ದಶರಥ ಮಹಾರಾಜ ಅಳಾಕತ್ತ. ಕೈಕಿ ಸುಮಿತ್ರ ಕೌಶಲ್ಯ ಕೇಳ್ತಾರ, ನೀವು ಎದಕ್ಕೂ ಅಂಜಿದವರಲ್ಲ, ನೀವು ಎದಕ್ಕ ಹೆದರಿದವರಲ್ಲ, ನೀವು ಇವತ್ತು ಯಾಕ ಕಣ್ಣೀರ್ ತೆಗೆದಿರಿ ಅಂತ ಕೇಳ್ತಾರ. ಅವಾಗ ದಶರಥ ಮಹಾರಾಜ ಅಂತಾನ, ನಾ ಮಾಡಿದ ಪಾಪ ನಾ ನೋಡಿ ಸಾಯಿದಾಗೈತಿ ಅಂತಾನ. ದಶರಥ ಮಹಾರಾಜ ಅಷ್ಟೇ ಅಲ್ಲ, ನೀವ್ ಯಾರ ಪಾಪ ಮಾಡ್ತೀರಿ ಅವ್ರ ನೋಡೇ ಸಾಯಿದೈತಿ ಲಿಸ್ಟ್ನ್ಯಾಗ. ಮಾಡಿದ ಪಾಪ ನೋಡಿ ಸಾಯ್ದದ. ಪಾಪ ಮಾಡುದು ಬಹಳ ಸುಲಭದ, ಪಾಪ ತೀರ್ಸುದ ಬಹಳ ಕಠಿಣದ, ಬಹಳ ಕಠಿಣದ. ದಶರಥ ಮಹಾರಾಜ ಅಳಕತ್ತ ಕೇಳಿದ್ರು, ನಾನ್ ಮಾಡಿದ ಪಾಪ ನೋಡಿ ಸಾಯಕತ್ತೇನೆ ಅಂದ. ಅದೆಂತ ನೀವು ಪಾಪ ಮಾಡಿದ್ರಿ ಅಂತ ಕೌಶಲ್ಯ ಕೇಳ್ತಾಳ. ನಾ ಶಬ್ದವೇದಿ ಬಾಣ ಬಿಟ್ಟೆ, ಅಕಸ್ಮಿಕವಾಗಿ ಆ ಶ್ರವಣ ಕುಮಾರ ಕುಂತು ನನ್ನ ಕಣ್ಣಾಗ ಏನು ಕಾಣಕತ್ತೈತೆ ಅಂದ್ರೆ ಶ್ರವಣ ಕುಮಾರ ಸಾಯುವಾಗಿಂದು ಆ ಪಾಪ ನನಗ ಕಾಣಕತ್ತತಿ ಅಂದ ನೋಡ್ ದಶರಥ್ ಮಹಾರಾಜ್. ಎಂತವ್ರನ್ನ ಎತ್ತಿದ್ದವ? ಅಕಲಂಡ ಕೋಟಿ ಬ್ರಹ್ಮಣ ನಾಯಕ ರಾಮನ ಹೆತ್ತಿದ್ದ, ಲಕ್ಷ್ಮಣ ಆದಿಶೇಷನ್ ಹೆತ್ತಿದ್ದ, ಭರತನ್ ಹೆತ್ತಿದ್ದ. ಇಂಥವನಿಗೆ ಈ ಪಾಪ ಬಿಟ್ಟಿಲ್ಲ, ನಾವ್ ನೀವು ಮಾಡಿ ಪಾಪ ನಮ್ಮನ್ನ ಕೈ ಬಿಡ್ಬೋದಲ್ಲ ನೋಡ್ರಿ ಹಂಗಾರ. ಇಂಥ ದಶರಥ ಮಹಾರಾಜನಿಗೆ ನಾ ಮಾಡಿದ ಪಾಪ ನೋಡಿ ಸಾಯಕತ್ತೇನೆ ಅಂದ. ನಾವ್ ನೀವೆಲ್ಲ ಏನೈತೆ ಅಂದ್ರ ಮಾಡಿದ ಪಾಪ ನೋಡೇ ಸಾಯ್ದದ.
ಅದಕ್ಕ ನೀವು ಭಗವಂತನ ನಾಮ ಸ್ಮರಣ ಮಾಡಿದ್ರ ನಿನ್ನ ಪ್ರಾಣ ಹೋಗುವಾಗ ನಾನು ಕಾಣ್ತೇನೆ ನಿನಗೆ, ನನ್ನ ಒಳಗೆ ನೀನು ಐಕ್ಯ ಆಗ್ತೀಯ ಭಕ್ತ. ನನ್ನ ಸಲುವಾಗಿ ಯಾರ ಪ್ರಯತ್ನ ಮಾಡ್ರಿ, ಅವ್ರ ಸಲುವಾಗಿ ನಾನು ಪ್ರಯತ್ನ ಮಾಡ್ತೇನೆ ಅಂತಾನ ಪರಮಾತ್ಮ. ಹ ನೀ ಎಂತವನಾಗಿರ್ಬೇಕಂತಂದ್ರ ಇಲ್ಲಿ ಹೇಳ್ತಾರ ತುಕಾರಾಮ್, ಒಂದ್ ಹತ್ತು ರೂಪಾಯಿದ ಒಳಗ ಬಾಟ್ಲಿ ತುಂಬಿರ್ತೀರಿ ನೀವು ನೀರಿಂದ ಅಂಗಡಿ ಒಳಗ. ಅದು ಆ ನೀರ್ ಅದಾವಂತ ಆ ಬಾಟ್ಲಿಗೆ ಹತ್ತು ರೂಪಾಯಿ ಕಿಮ್ಮತ್ತದ. ಅದ ನೀರ್ ಇರ್ಲಿಲ್ಲ ಅಂದ್ರ ಬೀಸೋಗಿತ್ತೀರಿಲ್ಲ. ಆ ಅದಕ್ಕೆ ಏನಂತಾನೆ ಪರಮಾತ್ಮ, ಅದು ನಾನದನೆಂತ ನಿನಗೆ ಕಿಮ್ಮತ್ತದನೋ ಅಂತ. ನಾನಿಲ್ಲಿಲ್ಲ ಅಂದ್ರ ನಿನಗೆ ಕಿಮ್ಮತ್ತಿಲ್ಲ. ಆ ಬಾಟಲ್ ಒಳಗ ನೀರಿರ್ಲಿಲ್ಲ ಅಂದ್ರೆ ಕಿಮ್ಮತ್ ಹೆಂಗಿಲ್ಲ, ನಿನ್ನೊಳಗ ನಾನಿಲ್ಲಿಲ್ಲ ಅಂದ್ರೆ ನಿನಗೆ ಕಿಮ್ಮತ್ತಿಲ್ಲ ನೋಡು ಅಂತಾನ. ಅದು ಏನಂತಾನ, ನೀರು ತುಂಬಿದ ಬಾಟಲರಾಗ ಅಂತಾನ. ಏನ ನೀರು ತುಂಬಿದ ಬಾಟಲ್ ಆಗ, ನೀರು ತುಂಬಿದ್ರೆ ಹತ್ತು ರೂಪಾಯಿ ಮಾರ್ತದ ಆ ಬಾಟ್ಲಿ, ಹಾಲು ತುಂಬಿದ್ರ ಐವತ್ತು ರೂಪಾಯಿ ಮಾರ್ತದ. ಹಾ ಮತ್ತ ಅಕಸ್ಮಾತ್ ಆಗಿ ಆಕಳ ಬೆಣ್ಣೆ ತುಂಬಿದ್ರ ಐದು ನೂರಕ್ ಮಾರ್ತದ ಆ ಬಾಟ್ಲಿ, ಐದು ನೂರಕ್ಕ. ಮತ್ತ ಅದೇ ಬಾಟ್ಲಿ ಒಳಗ ಜೇನುತುಪ್ಪ ತುಂಬಿದ್ರ ಸಾವಿರ ರೂಪಾಯಿ ಮಾರ್ತದ. ಪವಿತ್ರತೆ ದೇಯ ವಾಣಿ ಪುಣ್ಯವಂತ.
ಪವಿತ್ರ ತೋ ದೇಹ ವಾಣಿ ಪುಣ್ಯವಂತ, ಪವಿತ್ರ ತೋ ದೇಹ ವಾಣಿ ಪುಣ್ಯವಂತ, ರೋವಲೆ ಅಚೂತ ಸರ್ವಕಾಳ. ಹಾ ಕೊಡು.
ಪವಿತ್ರತೆ ದೇಯ ವಾಣಿ ಪುಣ್ಯವಂತ, ಪವಿತ್ರತೆ ಧ್ಯೇಯ ವಾಣಿ ಪುಣ್ಯವಂತ. ಪವಿತ್ರತೆ ಧ್ಯೇಯ ವಾಣಿ ಪುಣ್ಯವಂತ, ಪವಿತ್ರತೆ ಧ್ಯೇಯ ವಾಣಿ ಪುಣ್ಯವಂತ.
ಹೋ ಪವಿತ್ರತೆ ದೇಹ ವಾಣಿ ಪುಣ್ಯವಂತ. ನೀನು ಹಾಲು ತುಂಬಿದವನಾದ್ರೂ ನಿನ್ನ ಹೆಗಲಿನಾಗ ತಗೊಂತೇನೆ, ನೀರು ತುಂಬಿದವನಾದ್ರೆ ನಿನ್ನ ಬಗಲಾಗ ತಗೊಂತೇನೆ, ಮತ್ತೆ ಜೇನುತುಪ್ಪ ತುಂಬಿದವಾದ್ರೆ ನನ್ನ ತಲೆ ಮ್ಯಾಲ ಇಟ್ಕೊಂತೇನೆ ಅಂತ ಪರಮಾತ್ಮ. ಬಾಟ್ಲಿ ಅಲ್ರಿ ಇದು ಶರೀರ. ಈ ಶರೀರದೊಳಗೆ ಏನ್ ತುಂಬಬೇಕನ್ನೋದು ನೋಡಿ ತುಂಬು ಅಂತ ಹೇಳ್ತಾ ಇದ್ದಾನೆ. ಅದನ್ನ ನೋಡಿ ತುಂಬು. ಪವಿತ್ರತೆಯ ವಾಣಿ ಪುಣ್ಯವಂತ. ಆ ನೀ ಮಾಡಿದ ಪುಣ್ಯ ಅದು ನಿನ್ನ ಕಾಪಾಡ್ತದ, ಇನ್ನೊಬ್ಬರನ್ನಲ್ಲ. ಹಾ ಯಾಕಪ್ಪ ಅಂದ್ರ ಇದ್ರ ಬಂದವ ಯಾಕ್ರಿ ಅಪ್ಪ ಅಂತಾನ. ಹ ಯಾಕ್ರಿ ಸಂತ್ರ ಅಂದ್ರ ಇದ್ರ ಬಂದವನು ಯಾಕ್ರಿ ಸಂತ್ರ ಅಂತಾನ. ಅದ ಕೆಟ್ಟ ವಾಚ ಮಾತಾಡಿದ್ರ ನಿನಗ್ ಕೆಟ್ಟ ಭಾಷೆ ಬರ್ತದ. ನೀ ಮಾಡಿದ ಪುಣ್ಯ ನಿನಗ ಬರ್ತದ ಅಂತಾರ ಅವ್ರ. ಭೂಮಿ ಒಳಗ ಕುಂಬಳ ಬೀಜ ಬಿತ್ತಿ ಹಿರಿ ಬೀಜ ಬರ್ಲಿ ಅಂದ್ರೆ ಬರ್ತದನ? ಅದು ಬರುದಿಲ್ಲ. ಹಿರಿ ಬೀಜ ಬಿತ್ತಿ ಕುಂಬಳ ಪೀಕ್ ಬಾ ಅಂದ್ರೆ ಬರ್ತದ? ಬರುದಿಲ್ಲ. ನೀ ಮಾಡಿದ ಪುಣ್ಯ, ನೀ ಮಾತಾಡಿದ ಶಬ್ದ ಅದೇನ್ ಮಾಡ್ತದಂದ್ರ ನಿನ್ನ ವೈಕುಂಠಕ್ಕೆ ಹೋದ್ ಹಸ್ತದ ಅಂತಾರ ಅವ್ರು. ನಿನ್ನ ವೈಕುಂಠಕ್ಕೆ ಹೋದ್ ಹಸ್ತದ. ನೀ ಮಾಡಿ ಪಾಪ ಮಾಡಿ ಪುಣ್ಯ ಬರ್ಲಿಪ್ಪ ಅಂದ್ರೆ ಬರ್ತದ? ಬರುದಿಲ್ಲ. ಅದು ಪಾಪ ಏನ್ ಮಾಡ್ತೈತಿ ಅಂತ ಕೇಳಿದ್ರ ಜ್ಞಾನೇಶ್ವರ ಮೌಲ್ಯವರು ಅಂತಾರ ಒಂದ್ ಮಾತು. ನೀ ಎಷ್ಟ ಪುಣ್ಯ ಮಾಡವನಾಗೋ ಅಂದ್ರ ಒಂದ್ ಕಡ್ಡಿ ಮಕ್ಕನಷ್ಟ ಪುಣ್ಯ ಮಾಡವನಾಗಂತಾರ ಜ್ಞಾನೇಶ್ವರ ಮೌಲ್ಯವರು. ಎಷ್ಟು? ಒಂದ್ ಕಡ್ಡಿ ಮಕ್ಕನಷ್ಟ ಪುಣ್ಯ ಮಾಡಂತಾರ. ನಾವ್ ಬಾಳ ಪುಣ್ಯ ಮಾಡೇವ್ರಿ ಅಂತೀವಲ್ಲ, ಅವಾಗ ಹೋತದ. ನೀ ಯಾವಾಗ ಬಾಳ್ ಮಾಡೇವಿ ಅಂದಲ್ಲ ಅವತ್ತ ಹೋತಂತದ. ಹ ತೃಣಾಗ್ನಿ ಮೇಳ ಸಮರಸ ಜಾಲೆ ತೈಸೆ ನಾಮ ಕೇಲಾ ಜಪತಹರಿ. ಹ ಒಂದು ಹುಲ್ಲಿನ ಬನ್ನಿ ಪರ್ವತದಷ್ಟನ, ಅದಕ್ಕೆ ಬೆಂಕಿ ಎಷ್ಟು ಬೇಕಾಗೈತ್ರಿ? ಬರೇ ಒಂದು ಕಡ್ಡಿ ಮಕ್ಕ, ಒಂದು ಕಡ್ಡಿ ಹಚ್ಚಿದ್ರ ಆ ಹುಲ್ಲಿನ ಬಣಿ ಪರ್ವತದ ಎಷ್ಟಿದ್ರು ಸುಟ್ಟು ಹೋಗ್ಬಿಡ್ತದ, ಹೌದಿಲ್ಲ? ನಿಂದ ಪರ್ವತದಷ್ಟ ಪಾಪ ಇರ್ಲಿ, ಏನಂತಾರಿಲ್ಲ, ನಿಂದ ಪರ್ವತದಷ್ಟ ಪಾಪ ಇರ್ಲಿ, ಆದ್ರೆ ಅದಕ್ಕೆ ಪುಣ್ಯ ಎಷ್ಟು ಮಾಡಂತ ಹೇಳ್ತಾರೆ ಜ್ಞಾನೇಶ್ವರ ಮೌಲಿಯವರು. ಬರೇ ಒಂದು ಕಡ್ಡಿ ಮಕ್ಕನಷ್ಟಂತ, ಒಂದು ಕಡ್ಡಿ ಮಕ್ಕನಷ್ಟು ನೀವು ಪುಣ್ಯ ಮಾಡಿದ್ರ ಪರ್ವತದಷ್ಟು ಪಾಪ ಇದ್ರೆ ಅದು ಸುಟ್ಟು ಹೋಗ್ತದೆ ಅಂತಾರ, ಸುಟ್ಟು ಹೋಗ್ಬಿಡ್ತದ. ರಾಮ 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 ಸೀತಾರಾಮ ರಾಮ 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 ಸೀತಾರಾಮ ರಾಮ ಸೀತ ರಾಮ ರಾಮ ಸೀತ ರಾಮ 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 ಸೀತಾರಾಮ. ಓ ರಾಮ ಅಂತ ಯಾರಂದ್ರ ಮೊದಲು ರಾಮ ಅಂತ ಯಾರಂದ್ರಿ? ಶಂಕರ ಪರಮಾತ್ಮ ಭಗವಾನ್ ಅಂದ. ರಾಮ ಅಂತ ಪ್ರಥಮ, ರಾಮ ಅಂತ ಶಿವ ಅಂದ. ಅದು ಯಾವಾಗಂದ ಶಿವ? ಮಂದಾರಗಿರಿ ಪರ್ವತನ್ನ ಕ್ಷೀರಸಾಗರ ಸಮುದ್ರದೊಳಗಿಟ್ಟು ಮತನ ಮಾಡುವಾಗ ಒತ್ತಟ್ಟಿಗೆ ವಿಷ ಬಂತು, ಒತ್ತಟ್ಟಿಗೆ ಅಮೃತ ಬಂತು. ಅಮೃತ ಯಾರು ಹಿಡ್ಕೊಂಡ್ರು? ಪರಮಾತ್ಮ ಹಿಡ್ಕೊಂಡ, ಕೃಷ್ಣ ಪರಮಾತ್ಮ ಹಿಡ್ಕೊಂಡ. ವಿಷ ಯಾರು ಹಿಡ್ಕೋಕ್ ಹೋದ್ರು? ಶಂಕರ ಪರಮಾತ್ಮ. ಯಾಕಂದ್ರ ಆ ಕ್ಷೀರಸಾಗರ ಸಮುದ್ರದೊಳಗೆ ಕೂಡಾಕತ್ತಿತ್ರು ಅದು ವಿಷ. ಅದು ವಿಷ ಕುಡಿತಂದ್ರ ಭೂಮಂಡ ಭೂಮಿಗೆಲ್ಲ ಬಂದ ಮಳೆಯಾಗಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ನಾಶ ಆಗಿ ಹೋಗ್ತಾವಂತೇಳಿ ಪರಮಾತ್ಮ ಏನ್ ಮಾಡಿದ? ಶಂಕರ ಪರಮಾತ್ಮ ಏನಂದಾರಿ? ವಿಷ ಕುಡಿಯಾಕ ಪ್ರಾರಂಭ ಮಾಡಿದ.